ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ SR TV Kannada ಚಾನಲ್ಗೆ ಸ್ವಾಗತ. ನಾವೆಲ್ಲರೂ ಪ್ರತಿದಿನ ಸ್ನಾನ ಮಾಡ್ತೀವಿ. ಆದರೆ ಸ್ನಾನ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ರೀತಿ ಸ್ನಾನ ಮಾಡಿದರೆ ಅದೃಷ್ಟ ಒಲಿದು ಸಿರಿ ಸಂಪತ್ತು ಹೆಚ್ಚಾಗುತ್ತದೆ ಎಂಬುದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೀಬೇಡಿ. ಕೆಲವರು ಮತದಲ್ಲಿನ ನಂಬಿಕೆಗಳಿಗೆ ಅತಿ ಹೆಚ್ಚು ಪ್ರಾಧಾನ್ಯತೆ ಕೊಡುತ್ತಾರೆ. ಪ್ರತಿಯೊಬ್ಬರೂ ಕೂಡ ಕುಟುಂಬ ಕ್ಷೇಮಕ್ಕಾಗಿ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬರೂ ಅದೃಷ್ಟವನ್ನು ಬಯಸ್ತಾರೆ. ಕಡಿಮೆ ಸಮಯದಲ್ಲಿ ಅದೃಷ್ಟ ಪಡೆಯಬೇಕು ಅಂದರೆ ಸ್ನಾನ ಮಾಡುವಾಗ ಕೆಲ ಶಕ್ತಿಯುತವಾದ ವಸ್ತುಗಳನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿದರೆ ಅದೃಷ್ಟ ನಿಮ್ಮ ಹಿಂದೆಯೇ ಬರುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತಿದೆ. ಆ ವಸ್ತುಗಳು ಯಾವುದೆಂದು ಈಗ ತಿಳಿಯೋಣ. 1. ಅರಿಶಿಣ. ಇದು ನಾವು ಅಡುಗೆಯಲ್ಲಿ ಬಳಸುವಂಥ ಸಾಧಾರಣ ಪದಾರ್ಥ. ದೇವರ ಆರಾಧನೆಯಿಂದ ಹಿಡಿದು ಶೀತ, ಚರ್ಮವ್ಯಾಧಿ ಕಡಿಮೆಯಾಗಿಸುವವರೆಗೂ ಅರಿಶಿಣ ನಮಗೆ ಉಪಯೋಗಕ್ಕೆ ಬರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸ್ನಾನ ಮಾಡುವ ನೀರಿನಲ್ಲಿ ಅರಿಶಿಣ ಹಾಕಿ ಸ್ನಾನ ಮಾಡುವುದರಿಂದ ಅದೃಷ್ಟ ಹಾಗೂ ಶ್ರೇಯಸ್ಸು ಬರುತ್ತದೆ. ಅರಿಶಿಣಕ್ಕೆ ಶುದ್ಧಗೊಳಿಸುವಂತಹ ಲಕ್ಷಣವಿದೆ. ಹಾಗಾಗಿ ಅರಿಶಿಣ ನಮ್ಮ ದೇಹದ ಮೇಲೆ ಬೀಳುವುದರಿಂದ ದುಷ್ಟಶಕ್ತಿ ಪ್ರಭಾವ ನಮ್ಮ ಮೇಲೆ ಬೀಳದಂತೆ ಇದು ತಡೆಯುತ್ತದೆ. ಆರೋಗ್ಯದ ಜೊತೆ ಅದೃಷ್ಟ ಕೂಡ ನಿಮ್ಮ ಹಿಂದೆಯೇ ಬರುತ್ತದೆ. 2. ಗುಲಾಬಿ ಹೂವು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದು ಆನಂದ ಹಾಗೂ ಸಂಪತ್ತಿಗೆ ಸೂಚನೆ. ಸಂಪತ್ತಿನ ದೇವತೆಯಾದ ಲಕ್ಷ್ಮೀದೇವಿಗೆ ಗುಲಾಬಿ ಹೂವೆಂದರೆ ತುಂಬಾ ಇಷ್ಟ. ಸ್ನಾನ ಮಾಡುವ ನೀರಿನೊಳಗೆ ಕೆಲವು ಗುಲಾಬಿ ಹೂಗಳನ್ನು ಹಾಕಿ ಸ್ನಾನ ಮಾಡುವುದರಿಂದ ಲಕ್ಷ್ಮೀದೇವಿ ಅನುಗ್ರಹದಿಂದ ಸಂಪತ್ತು ಒಲಿದು ಬರುತ್ತದೆ. ಇದರ ಜೊತೆ ಒತ್ತಡ ಕಡಿಮೆಯಾಗಿ ಮಾನಸಿಕ ಸ್ಥಿತಿ ಸುಧಾರಿಸುತ್ತದೆ. ಮನಸ್ಸು ಕೂಡ ಪ್ರಶಾಂತವಾಗಿರುತ್ತದೆ. 3. ಗಂಧ. ವಾರಗಳಲ್ಲಿ ಸೋಮವಾರ ಶಿವನಿಗೆ ಅಂಕಿತಗೊಳಿಸಲಾಗಿದೆ. ಸೋಮವಾರ ನಾವು ಮಾಡುವಂಥ ಪ್ರತಿ ಕೆಲಸದಲ್ಲಿ ಶಿವನ ಅನುಗ್ರಹ ಪಡೆಯಲು ಆ ದಿನ ಸ್ನಾನ ಮಾಡುವ ನೀರಿನಲ್ಲಿ ಸ್ವಲ್ಪ ಗಂಧ ಬೆರೆಸಿ ಸ್ನಾನ ಮಾಡಬೇಕು. 4. ಗರಿಕೆ ಹುಲ್ಲು. ಹಲವಾರು ಜನರಿಗೆ ಜಾತಕದಲ್ಲಿ ದೋಷ ಇರುತ್ತದೆ. ಅದರ ಕಾರಣದಿಂದ ಎಷ್ಟೋ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಅಂತಹವರು ಗುರುವಾರ ಸ್ನಾನ ಮಾಡುವ ನೀರಿನೊಳಗೆ ಸ್ವಲ್ಪ ಗರಿಕೆ ಹುಲ್ಲನ್ನು ಹಾಕಿ ಸ್ನಾನ ಮಾಡಿದರೆ ಶನಿ ದೋಷ ಹೊರಟು ಹೋಗುತ್ತದೆ. ಸುಖ ಸಂತೋಷದಿಂದ ಬದುಕಬಹುದು.
5 ಲವಂಗ. ನಮ್ಮ ಮೇಲೆ ಕೆಟ್ಟ ದೃಷ್ಟಿ ಇದ್ದರೆ 2 ಲವಂಗಗಳನ್ನು ನೀರಿನೊಳಗೆ ಹಾಕಿ ಸ್ನಾನ ಮಾಡುವುದರಿಂದ ಕೆಟ್ಟ ದೃಷ್ಟಿ ಹೊರಟು ಹೋಗುತ್ತದೆ. 6 ತುಳಸಿ. ಶಾಸ್ತ್ರಗಳ ಪ್ರಕಾರ ತುಳಸಿ ಎಷ್ಟೋ ಪವಿತ್ರವಾದುದು. ತುಳಸಿಯಲ್ಲಿ ಲಕ್ಷ್ಮೀದೇವಿ ವಾಸವಿರ್ತಾಳೆ. ಈ ಗಿಡದಲ್ಲಿ ಔಷಧೀಯ ಗುಣ ಕೂಡ ಅಧಿಕವಾಗಿದೆ. ಸ್ನಾನ ಮಾಡುವ ನೀರಿನೊಳಗೆ 2 ತುಳಸಿ ಎಲೆಗಳನ್ನು ಹಾಕಿ ಸ್ನಾನ ಮಾಡಿದರೆ ನಮ್ಮ ಸುತ್ತಲೂ ಇರುವಂಥ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ. ಇದರಿಂದ ನಾವು ಮಾಡುವಂಥ ಪ್ರತಿ ಕೆಲಸದಲ್ಲೂ ವಿಘ್ನ ಇಲ್ಲದಂತೆ ಅದೃಷ್ಟ ಗೆಲುವು ಒಲಿದು ಬರುತ್ತದೆ. ಆದರೆ ನೀವು ದೇವರ ಪೂಜೆಯಲ್ಲಿ ಬಳಸಿದಂಥ ತುಳಸಿ ಎಲೆಗಳನ್ನು ಮಾತ್ರ ಸ್ನಾನಕ್ಕೆ ಬಳಸಬಾರದು. 7 ವೀಳ್ಯದೆಳೆ. ಪ್ರತಿದಿನ ಸ್ನಾನ ಮಾಡುವ ನೀರಿನೊಳಗೆ ಒಂದು ವೀಳ್ಯದೆಳೆಯನ್ನು ಚೂರುಗಳನ್ನಾಗಿ ಮಾಡಿ ಹಾಕಿ ಸ್ನಾನ ಮಾಡಿದರೆ ಸಮಾಜದಲ್ಲಿ ಗೌರವ, ಪ್ರತಿಷ್ಠೆ, ಕೀರ್ತಿ ಬೆಳೆಯುತ್ತದೆ. 8 ಕಲ್ಲುಪ್ಪು. ಕಲ್ಲುಪ್ಪು ಅದೃಷ್ಟ ಹಾಗೂ ಐಶ್ವರ್ಯಕ್ಕೆ ಚಿಹ್ನೆ. ಏಕೆಂದರೆ ಲಕ್ಷ್ಮೀದೇವಿ ಸಮುದ್ರ ಗರ್ಭದಿಂದ ಜನಿಸಿರುವುದರಿಂದ ಸಮುದ್ರದಲ್ಲಿ ಸಿಗುವಂಥ ಕಲ್ಲುಪ್ಪನ್ನು ನೀರಿನೊಳಗೆ ಬೆರೆಸಿ ಸ್ನಾನ ಮಾಡಿದರೆ ಹಣಪರವಾದ ಕಷ್ಟ ಇರುವುದಿಲ್ಲ, ಹಾಗೆಯೇ ದೃಷ್ಟಿದೋಷ ಕೂಡ ಇರುವುದಿಲ್ಲ. 9 ಎಳ್ಳು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರತಿದಿನ ಸ್ನಾನ ಮಾಡುವ ನೀರಿನೊಳಗೆ ಎಳ್ಳನ್ನು ಹಾಕಿ ಸ್ನಾನ ಮಾಡುವುದರಿಂದ ಶುಭ ಕಲುಗುತ್ತದೆ. ಇದರಿಂದ ಬಡತನ ದೂರಾಗುತ್ತದೆ. ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ ಸುಧಾರಿಸುತ್ತದೆ. ತುಂಬಾ ಜನರು ಸ್ನಾನ ಮಾಡಿದ ನಂತರ ಬಕೆಟ್ ಒಳಗೆ ಸ್ವಲ್ಪ ನೀರನ್ನು ಬಿಟ್ಟು ಹಾಗೆ ಬರುತ್ತಾರೆ. ಆ ರೀತಿ ಬಕೆಟ್ ಒಳಗೆ ನೀರನ್ನು ಬಿಡಬಾರದು. ಆ ರೀತಿ ಉಳಿದಂಥ ನೀರಿನಿಂದ ಬೇರೆ ಯಾರಾದರೂ ಸ್ನಾನ ಮಾಡಿದರೆ ಅದು ಆ ವ್ಯಕ್ತಿಯ ಜೀವನದ ಮೇಲೆ ಪ್ರಭಾವ ತೋರುತ್ತದೆ. 10. ನಾವು ಸ್ನಾನ ಮಾಡುವ ಸಮಯಕ್ಕೆ ಒಂದು ಪ್ರಾಮುಖ್ಯತೆ ಇರುತ್ತದೆ. ಆಯುರ್ವೇದದ ಪ್ರಕಾರ ಸೂರ್ಯೋದಯಕ್ಕೂ ಮುಂಚೆ ಅಂದರೆ ಬೆಳಗಿನ ಜಾವ 6 ಗಂಟೆಯೊಳಗೆ ಸ್ನಾನ ಮಾಡಿ ಮುಗಿಸಬೇಕು. ಇಲ್ಲದಿದ್ದರೆ ಸಂಜೆ 5ರಿಂದ 6 ಗಂಟೆ ಮಧ್ಯದಲ್ಲಿ ಸ್ನಾನ ಮಾಡಬೇಕು. ಸಂಪ್ರದಾಯದ ಪ್ರಕಾರ ಸ್ನಾನ ಮಾಡಿದಾಗ ನಮ್ಮ ಮನಸ್ಸಿನ ಜೊತೆ ದೇಹವೂ ಕೂಡ ಚೇತರಿಸುತ್ತದೆ. ಈ ಸಮಯದಲ್ಲಿ ಸ್ನಾನ ಮಾಡಿದರೆ ಉತ್ತಮ ಆರೋಗ್ಯ ಹಾಗೂ ಏಕಾಗ್ರತೆ ಹೆಚ್ಚಾಗುತ್ತದೆ. ಮಠ ಮಧ್ಯಾಹ್ನ ಸ್ನಾನ ಮಾಡಿದರೆ ಅನಾರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಬರುತ್ತವೆ. 11. ಬೆಳಗ್ಗೆ 5ರಿಂದ 6 ಗಂಟೆ ಮಧ್ಯಕಾಲದಲ್ಲಿ ಮಾಡುವಂಥ ಸ್ನಾನವನ್ನು ದೇವತೆಯರ ಸ್ನಾನ ಎಂದು ಪರಿಗಣಿಸಲಾಗಿದೆ.
ಈ ಸಮಯದಲ್ಲಿ ಸ್ನಾನ ಮಾಡಿದರೆ ಕೀರ್ತಿ, ಶ್ರೇಯಸ್ಸು, ಮಾನಸಿಕ ಪ್ರಶಾಂತತೆ, ಸೌಕರ್ಯವಾದ ಜೀವನ ಲಭಿಸುತ್ತದೆ. 12. ಬೆಳಗಿನ ಜಾವ 6ರಿಂದ 8 ಗಂಟೆ ಮಧ್ಯಕಾಲದಲ್ಲಿ ಮಾಡುವಂಥ ಸ್ನಾನವನ್ನು ಸಾಮಾನ್ಯ ಮನುಷ್ಯರ ಸ್ನಾನ ಎಂದು ಪರಿಗಣಿಸುತ್ತಾರೆ. ಈ ಸಮಯದಲ್ಲಿ ಸ್ನಾನ ಮಾಡುವುದರಿಂದ ಮನುಷ್ಯರ ಅದೃಷ್ಟ ಹೆಚ್ಚಾಗುತ್ತದೆ ಎಂದು ಧರ್ಮಶಾಸ್ತ್ರದಲ್ಲಿ ವಿವರಿಸಲಾಗಿದೆ. 13. ಬೆಳಿಗ್ಗೆ 8 ಗಂಟೆಯ ನಂತರ ಮಾಡುವ ಸ್ನಾನವನ್ನು ರಾಕ್ಷಸ ಸ್ನಾನ ಎಂದು ಕರೆಯುತ್ತಾರೆ. ಹಾಗಾಗಿ ಸಾಧ್ಯವಾದರೆ 8 ಗಂಟೆ ಒಳಗೆ ಸ್ನಾನ ಮಾಡಿ ಮುಗಿಸಿಕೊಳ್ಳಿ. ಇಲ್ಲವಾದರೆ ಸಂಜೆ 5ರಿಂದ 6 ಗಂಟೆ ಮಧ್ಯದಲ್ಲಿ ಸ್ನಾನ ಮಾಡಿ. ಶಾಸ್ತ್ರಗಳ ಪ್ರಕಾರ ಬೆಳಗ್ಗೆ 8 ಗಂಟೆಯ ನಂತರ ಸ್ನಾನ ಮಾಡಿದರೆ ಕಷ್ಟಗಳು ಹೆಚ್ಚಾಗುತ್ತವೆ. ಆರ್ಥಿಕ ಪರವಾಗಿ ನಷ್ಟ ಹೆಚ್ಚಾಗಿ ಬಡತನಕ್ಕೆ ದಾರಿ ತೋರುತ್ತದೆ. 14. ಪುರುಷರು ಸ್ನಾನ ಮಾಡುವಾಗ ನಗ್ನವಾಗಿ ಇರಬಾರದು. ಮೈ ಮೇಲೆ ಒಂದು ತುಂಡು ಬಟ್ಟೆಯಾದರೂ ಹಾಕಿರಬೇಕು. ಏಕೆಂದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೀರಿನೊಳಗೆ ಜಲದೇವತೆ ಇರ್ತಾಳೆ. ಹಾಗಾಗಿ ನಗ್ನವಾಗಿ ಸ್ನಾನ ಮಾಡಿದರೆ ಜಲದೇವತೆಗೆ ಕೋಪ ಬಂದು ನಿಮ್ಮನ್ನು ಸಮಸ್ಯೆಗಳಿಗೆ ಗುರಿಯಾಗಿಸುತ್ತಾಳೆ. ಹಾಗೆಯೇ ಸ್ನಾನ ಮಾಡಿದ ನಂತರ ತುಂಬಾ ಜನ ಪುರುಷರು ಟವಲಿಂದ ಮೈ ಒರೆಸಿಕೊಂಡು ಅದೇ ಟವಲನ್ನು ಸೊಂಟಕ್ಕೆ ಸುತ್ತಿಕೊಂಡು ಬರುತ್ತಾರೆ. ಆದರೆ ಆ ರೀತಿ ಮಾಡಿದರೆ ದರಿದ್ರ ಹೆಚ್ಚಾಗುವ ಸಾಧ್ಯತೆ ಇದೆ. ಹಾಗಾಗಿ ಸ್ನಾನ ಮಾಡಿದ ನಂತರ ಒಣಬಟ್ಟೆಯನ್ನು ಮಾತ್ರವೇ ಮೈಗೆ ಸುತ್ತಿಕೊಂಡು ಹೊರಗಡೆ ಬರಬೇಕು. 15. ಧರ್ಮಶಾಸ್ತ್ರಗಳ ಪ್ರಕಾರ ಮಹಿಳೆಯರು ಶುಕ್ರವಾರ ಮತ್ತು ಮಂಗಳವಾರ ತಲೆ ಸ್ನಾನ ಮಾಡಬಾರದು. ಪೂಜೆ ಹಾಗೂ ವ್ರತ ಇದ್ದಾಗ ಈ ನಿಯಮ ಅನ್ವಯಿಸುವುದಿಲ್ಲ. ಮಹಿಳೆಯರು ಶನಿವಾರ ತಲೆ ಸ್ನಾನ ಮಾಡಿದರೆ ಐಶ್ವರ್ಯ ಬೆಳೆಯುತ್ತದೆ. ಹಾಗೆ ವಿವಾಹವಾದ ಮಹಿಳೆಯರು ಸೋಮವಾರ ತಲೆ ಸ್ನಾನ ಮಾಡುವುದರಿಂದ ಸೌಭಾಗ್ಯ ಹೆಚ್ಚಾಗುತ್ತದೆ. 16. ಊಟ ತಿಂದ ತಕ್ಷಣ ಸ್ನಾನ ಮಾಡಬಾರದು. ಶಾಸ್ತ್ರಗಳ ಪ್ರಕಾರ ಹೀಗೆ ಮಾಡುವುದು ಮಹಾಪಾಪ. ಊಟ ತಿಂದ ತಕ್ಷಣ ಸ್ನಾನ ಮಾಡಿದರೆ ದರಿದ್ರ ಉಂಟಾಗುತ್ತದೆ. ಇದು ಆರೋಗ್ಯಪರವಾಗಿಯೂ ಕೂಡ ಒಳ್ಳೆಯದಲ್ಲ. ಹಾಗಾಗಿ ಊಟಕ್ಕಿಂತಲೂ ಮುಂಚೆಯೇ ಸ್ನಾನ ಮಾಡಿ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.